ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಕಡಲೆಬೇಳೆ ಹಾಕಿ ನಾನು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಮೊನ್ನೆ ತೋರಿಸಿದ್ದು ಅದು ಬೇರೆ ರೀತಿ, ಇದು ಬೇರೆ ರೀತಿ ಮಾಡ್ತಾಯಿರೋದು. ಸೊ ನಾನು ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ ತೊಗರಿಬೇಳೆ ಅಲ್ಲ ಕಡಲೆಬೇಳೆನ ಬೇಯಿಸೋಕೆ ಇಟ್ಕೊಂಡಿದ್ದೆ ಕುಕ್ಕರಲ್ಲಿ, ಅಂದರೆ ವಿಸಲ್ ಏನು ಹೊಡ್ಸಿಲ್ಲ, ಸುಮ್ಮನೆ ಬೇಯೋಕೆ ಇಟ್ಟಿದ್ದೆ. ಇವಾಗ ನೆಕ್ಸ್ಟು ನಾನು ಇದಕ್ಕೇ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಬದನೆಕಾಯಿನ ನೀಟಾಗಿ ಹಚ್ಚಿ ತೊಳೆದ್ಬಿಟ್ಟು ನಾನು ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ಕಡಲೆಬೇಳೆ ಒಂದು ಅರ್ಧ ಭಾಗದಷ್ಟು ಬೆಂದಿರಬೇಕು. ಇವಾಗ ಇದಕ್ಕೆ ನಾನು ಸೊಪ್ಪು ಹಾಕ್ತಾಯಿದ್ದೀನಿ, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಎರಡು ಶೂಡ್ ಹಾಕುವಷ್ಟು ತಗೊಂಡಿರೋದು. ಇದನ್ನು ನಾನು ಇವಾಗ ಚೆನ್ನಾಗಿ ನೀರಲ್ಲಿ ತೊಳೆದು ಕುಕ್ಕರಿಗೇ ಹಾಕ್ತಾಯಿದ್ದೀನಿ ಡೈರೆ ಡೈರೆಕ್ಟು. ನೋಡಿ ಇದು ಯಾಕಂದರೆ ಕಡಲೆಬೇಳೆ ಬೇಗ ಬೇಯಲ್ವಲ್ಲ, ಅದಕ್ಕೆ ನಾನು ಮುಂಚೆನೇ ಸ್ವಲ್ಪ ಅರ್ಧ ಭಾಗದಷ್ಟು ಬೇಯಿಸಿರ್ತೀನಿ. ಇವಾಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು ಏಳರಿಂದ ಎಂಟು ಹಾಕ್ತಾಯಿದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋದು. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸುಲಿದ್ಬಿಟ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಒಂದು ಒಂದು ಬೆಳ್ಳುಳ್ಳಿನ. ನೆಕ್ಸ್ಟ್ ಇದಕ್ಕೆ ನಾನು ಟೊಮೊಟೊ ಹಾಕ್ತಿದ್ದೀನಿ. ಇದು ಚಿಕ್ಕ ಟೊಮೊಟೊ. ಸೊ ನಾನು ಅದಕ್ಕೆ ಇದನ್ನೇನು ಹಚ್ಚಿಲ್ಲ, ಹಾಗೇ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಯಾಕಂದರೆ ಲಾಸ್ಟಿಗೆ ನಾವು ಮಸಿತೀವಲ್ಲ, ಅದಕ್ಕೋಸ್ಕರ. ಇವಾಗ ನಾನು ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಹುಳಿ ಇದು ಕಡಿಮೆ ಇದೆ, ಸೊ ಅದಕ್ಕೆ. ಇವಾಗ ನೋಡಿ ಇದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಹಾಕಬೇಕು, ಸೊಪ್ಪು ಮತ್ತು ತರಕಾರಿ ಎಲ್ಲ ಬೇಯೋಕ್ಕೆ. ನೋಡಿ ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಅರಿಶಿನ ಪುಡಿ ಮತ್ತು ನಾವು ಮನೆಯಲ್ಲೇ ರೆಡಿ ಮಾಡಿರ್ತೀವಲ್ಲ ಸಾಂಬಾರು ಪೌಡ್ರು, ಧನಿಯಾ ಪೌಡ್ರು ಮಿಷಿನಿಗೆ ಹಾಕ್ಸಿರ್ತೀವಲ್ಲ, ಅದನ್ನೇ ನಾನು ಹಾಕ್ತಾಯಿದ್ದೀನಿ ಒಂದು ನಾಲ್ಕು ಚಮಚದಷ್ಟು. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದು ಈ ರೀತಿ ಡೈರೆಕ್ಟ್ ಎಲ್ಲ ಹಾಕಿ ಕುಕ್ಕರಲ್ಲಿ ವಿಸಲ್ ಹೊಡೆಸ್ಬಿಟ್ಟು ಆಮೇಲೆ ನಾವು ಮಸ್ತು ಒಗ್ಗರಣೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ನೋಡಿ ಇದು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲ ಹೊಂದ್ಕೊಳಂಗೆ. ಉಪ್ಪು ಮತ್ತು ಅರಿಶಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಸೊ ಅದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋನ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಮುಂಚೆ ಎಲ್ಲ ಇವಾಗ ಒಂದು ಇನ್ನೂರು ವ್ಯೂಸ್ ಬರೋದು, ಇವಾಗ ಯಾಕೋ ವ್ಯೂಸೇ ಬರ್ತಿಲ್ಲ, ನೂರು ದಾಟ್ತಿಲ್ಲ, ಬರೀ ಸ ಎಪ್ಪತ್ತು ಎಂಬತ್ತು ಆಗ್ತಾಯಿದೆ. ತುಂಬ ಬೇಜಾರಾಗ್ತಿದೆ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನೋಡಿ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ.
ಇದು ಸೊಪ್ಪು ನೋಡ್ರಿ, ಇದು ನೀರಲ್ಲಿ ಬಂದಿದ ತಕ್ಷಣ, ನೀರಲ್ಲಿ ಹಾಕಿದ ತಕ್ಷಣ ಬೆಂದ್ಬಿಡುತ್ತಲ್ಲ ಅದು ನೋಡಿರಿ. ಜಾಗ ಇವಾಗ ಎಷ್ಟೊಂದು ಕಾಣಿಸುತ್ತೆ, ಯಾವಾಗಲೂ ಕುಕ್ಕರ್ ಫುಲ್ಲು ತುಂಬಿತೆ ಅನ್ನಂಗೆ ಕಾಣಿಸ್ತಿತ್ತು. ನೋಡಿ, ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ನೀರೆಲ್ಲ ಹಾಕ್ಬಿಟ್ಟು ಎಷ್ಟು ಬೇಕೋ ಸಾಂಬಾರಿಗೆ ಅಷ್ಟು ನೀರು ಹಾಕಿ ಇವಾಗ ನಾನು ಕುಕ್ಕರ್ನ ಮುಚ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಮೂರಿಂದ ನಾಲ್ಕು ವಿಸಲ್ ಹೊಡೆಸ್ಬೇಕು. ಹಂಗಾದರೆ ಕಡಲೆಬೇಳೆ ತುಂಬ ಸಾಫ್ಟಾಗಿ ಕದ್ರೋಗೋ ರೀತಿ ಬೇಯುತ್ತೆ. ನಾನು ಅದಕ್ಕೇ ಒಂದು ಮೂರಿಂದ ನಾಲ್ಕು ವಿಸಲ್ ಹೊಡೆಸ್ತೀನಿ. ಕಡಲೆಬೇಳೆ ಮುಂಚೆನೇ ಬೇಯಿಸಿದ್ರು ಸಮೇತ ಅದು ಬೇಯಲ್ಲ ಫ್ರೆಂಡ್ಸ್. ಅದಕ್ಕೆ ತರಕಾರಿ ಜೊತೆಗೆ ಅದು ಪೂರ್ತಿಯಾಗಿ ಬೇಯಬೇಕು. ಅದಕ್ಕೇ ನಾನು ಒಂದು ಮೂರಿಂದ ನಾಲ್ಕು ವಿಸಲ್ ಹೊಡೆಸ್ತೀನಿ. ಇವಾಗ ನೋಡಿರಿ, ಕುಕ್ಕರ್ನ ನಾನು ಟರ್ನ್ ಮಾಡ್ತಾಯಿದ್ದೀನಿ, ತಿರುಗಿಸ್ತಿದ್ದೀನಿ. ಇವಾಗ ಕುಕ್ಕರ್ ಲಿಡ್ಡು ಕ್ಲೋಸ್ ಆಯಿತು. ಇವಾಗಿದು ಮೂರಿಂದ ನಾಲ್ಕು ವಿಸಲ್ ಹೊಡೆಯೋವರೆಗೂ ನೋಡಿರಿ, ಒಂದು ವಿಸಲ್ ಆಯಿತು. ಇದೇ ರೀತಿ ಒಂದು ಮೂರು ನಾಲ್ಕು ವಿಸಲ್ ಹೊಡೆಸಿದ್ರೆ ಸಾಕು. ಇನ್ನು ಬೇರೆ ಬೇರೆ ವೀಡಿಯೋಸ್ ವೀಡಿಯೋಸ್ನ ಮಾಡ್ತೀನಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. ಲಾಕ್ಸ್ ಅಪ್ಲೋಡ್ ಮಾಡಿದರೆ ನೋಡಲ್ಲ ಅಂತೇಳಿ ರೆಸಿಪೀಸ್ನ ಶೇರ್ ಮಾಡ್ತೀನಿ. ಈಗ ಇವೂ ನೋಡ್ತಾ ಇಲ್ಲ, ತುಂಬ ಬೇಜಾರಾಗುತ್ತೆ. ಸೊ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ನಾಲ್ಕು ವಿಸಲ್ ಆಯಿತು. ಇದು ವಿಸಲ್ ಆಗಿಬಿಟ್ರೆ ನೆಕ್ಸ್ಟು ಅದನ್ನು ತೆಗೆದ್ಬಿಟ್ಟು ನಾನು ಇದರಲ್ಲಿರೋ ನೀರನ್ನೆಲ್ಲ ಸಪ್ರೇಟ್ ತೆಗಿತಾ ಇದ್ದೀನಿ. ಯಾಕಂದರೆ ಮಸಿಯೋಕ್ಕೆ ಸರಿಯಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಬಟ್ಲಿಗೆ ನೀರನ್ನ ಇದರಲ್ಲಿರೋ ನೀರೆಲ್ಲ ತೆಗಿತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲ ನೀಟಾಗಿ ಬೆಂದಿದೆ. ಇದು ಟೊಮೊಟೊ ಆಗಲಿ, ಮೆಣ್ಸಿನ್ಕಾಯಿ ಆಗಲಿ, ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇವು ನೀರು ಸಪ್ರೇಟ್ ತೆಗೆದು ಮಸಿಯೋ ಕೋಲು ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ನಾನು ಮಸಿತಿದ್ದೀನಿ. ನೀವು ನೀವು ಮನೇಲಿ ಸ್ಮ್ಯಾಶ್ ಮಾಡೋದಿರುತ್ತಲ್ಲ, ಅದರಲ್ಲೇ ನೀವು ಮಾಡ್ಬೋದು. ಈ ರೀತಿ ಮಸಿಯೋದ್ರಿಂದ ಇದೆಲ್ಲ ನಾವು ದಪ್ಪ ದಪ್ಪ ಹೆಚ್ಚಾಕಿರೋದೆಲ್ಲ ನೀಟಾಗಿ ಸಣ್ಣಕ್ಕೆ ಆಗುತ್ತೆ. ಬೇಳೆ ಎಲ್ಲ ನೀಟಾಗಿ ಕದುರುತ್ತೆ ನೋಡಿರಿ. ಈ ರೀತಿ ಬಂದಿದೆ ಫೈನಲಾಗಿ ಸಾಂಬಾರು. ಇವಾಗ ನಾವು ಇದಕ್ಕೆ ಒಗ್ಗರಣೆ ಹಾಕಬೇಕು ಸ್ವಲ್ಪ. ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದರೆ ಒಂದು ಸ್ವಲ್ಪ ಈರುಳ್ಳಿ, ಅದು ಈ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಅಂತಲ್ಲ, ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ನಾನು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಇದು ನೋಡಿರಿ, ಫೈನಲಾಗಿ ಇದು ಬೆಂದಿದೆ. ಇದು ಇದನ್ನು ನಾವೇನು ಮಾಡ್ತೀವಿ ಅಂದರೆ ಸಾಂಬಾರಿಗೆ ಆ್ಯಡ್ ಮಾಡಬೇಕು. ಸಾಂಬಾರಿಗೆ ಇವಾಗ ಹಾಕ್ತೀವಿ. ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಚಪಾತಿಗಾಗಲಿ ಮುದ್ದೆಗಾಗಲಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ನಾನು ಫೈನಲಾಗಿ ಮುದ್ದೆ ಜೊತೆಗೆ ಇದನ್ನು ಸರ್ವ್ ಮಾಡ್ಕೊಂಡು ಊಟ ಮಾಡಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, love you all, take.